ಹಾಯ್ ಫ್ರೆಂಡ್ಸ್, ಇವತ್ತು ಸಂಡೇ ಅಂದ್ಬಿಟ್ಟು ನಮ್ಮ ಅಜ್ಜಿ ಫ್ರೆಂಡ್ ಮನೆಗೆ, ಆಂಟಿ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ ಫ್ರೆಂಡ್ಸ್. ಅದು ಹೋಗೋದೋ ಬೇಡವೋ ಅಂತ ಹಿಂದೆ ಮುಂದೆ ಎಳ್ದಾಡ್ಕೊಂಡೆ. ಅವ್ರಿಗೆ ಕಣ್ಣು ಆಪ್ರೇಷನ್ ಆಗಿತ್ತು, ನೋಡೋಕ್ಕೆ ಹೋಗಿರಲೇ ಇಲ್ಲ. ಹೋಗೋಣ ಅಂತ ಏ ಹೋಗೋದು, ನನ್ನ ಕೆಲಸ ಐತೆ, ಬಟ್ಟೆ ಹೊಲಿಯೋದು ಅಂತ ಹಿಂದೆ ಮುಂದೆ ಎಳ್ದಾಡ್ಕೊಂಡು, ನಮ್ಮ ಹುಡುಗಿಗೂ ರಜಾ ಇತ್ತು, ಮತ್ತು ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ರೆಡಿಯಾಗಿ ಹೊರಟ್ವಿ ಹನ್ನೊಂದು ಗಂಟೆಗೆ. ಹೋದ್ವಿ ಅಲ್ಲಿಗೆ. ಅಂದರೆ ಇಲ್ಲೇ ಬೆಂಗಳೂರಲ್ಲೇ, ದೂರ ಏನಿಲ್ಲ. ನಮ್ಮದೇ ಆಟೋ ಇತ್ತು, ಆಟೋದಲ್ಲಿ ಹೋದ್ವಿ. ಲಗ್ಗೇರಿ ಫ್ರೆಂಡ್ಸ್, ಲಗ್ಗೇರಿಯಲ್ಲಿ ಅಲ್ಲಿ ಬಂದುಬಿಟ್ಟು ಹೋಗ್ತಾನೆ ನಮಗೆ ಅಲ್ಲಿ ಏನದು ಎಜ್ಜಿ ಮಿಷಿನ್ ಹಾಕಿರೋದು ಕಾಣಿಸ್ತಾ ಇತ್ತು. ಅವಳು ನಮ್ಮ ಹುಡುಗಿ ಅದನ್ನು ಇದು ಮಾಡಿಕೊಂಡ್ಳು. ಅದು ತುಂಬ ಚೆನ್ನಾಗಿತ್ತು. ಅಂದರೆ ನಮಗೆ ಸ್ವಲ್ಪ ದೂರನೇ, ಬಂದು ಹೋಗೋಕ್ಕೆ ಆಗೋದಿಲ್ಲ. ಹತ್ರ ಇದ್ದಿದ್ದರೆ ಬೇಕಾದ್ರೆ ಸಾಯಂಕಾಲ ಬರ್ಬೋದಾಗಿತ್ತು ಅಂತ ಮಾತಾಡಿಕೊಂಡು, ಅದೇ ಫಿಶ್ದೇನೋ ಹೇಳ್ತಾರಲ್ಲ ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ. ಹಾಗೆ ನೋಡಿಕೊಂಡು ಹೋಗ್ಬೋದು ಹತ್ರ ಇದ್ದಿದ್ರೆ ಅಂದ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಇದ್ರ ಪಕ್ಕದಲ್ಲೇ ಒಂದು ದೊಡ್ಡ ಗಣೇಶ ಇಟ್ಟಿದ್ರು ಫ್ರೆಂಡ್ಸ್. ಎಕ್ಸಿಬಿಷನ್ ಪಕ್ಕದಲ್ಲೇ ದೊಡ್ಡ ಗಣಪತಿ ಇಟ್ಟಿದ್ರು. ತುಂಬ ದೊಡ್ಡದು ಅಂದರೆ ದೊಡ್ಡದು. ನೋಡೋಕ್ಕೆ ಅಲ್ಲೇ ಸ್ವಲ್ಪ ಆವತ್ತು ಆಟೋ ನಿಲ್ಲಿಸ್ತು. ಹಾಗೇ ಉದ್ದಕ್ಕೂ ಇವಾಗೆಲ್ಲ ಗಣೇಶ ಇರೋದ್ರಿಂದ ನೋಡಿ ದೊಡ್ಡದಾಗಿ ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ನೋಡ್ಕೊಂಡು ಬಂದ್ವಿ. ಮತ್ತು ನಮ್ಮ ಬಂದ್ವಿ ಆಂಟಿ ಮನೆಗೆ. ಅವರು ಪಲಾವ್ ಮಾಡಿದರು. ನಾವು ಆಲ್ರೆಡಿ ತಿಂಡಿ ತಿನ್ಕೊಂಡು ಹೋಗಿದ್ವಿ, ಬಿಡಲೇ ಇಲ್ಲ ಅವರು. ಮೆಂತ್ಯ ಪಲಾವ್ ಮಾಡಿದ್ದೀನಿ ತಿನ್ನಿರಿ ತಿನ್ನಿರಿ ಅಂದರೆ ತಟ್ಟೆ ತುಂಬ ತುಂಬಿ ಕೊಟ್ಬಿಟ್ರು. ಆಮೇಲೆ ಮತ್ತೆ ನೋಡಿ ಅವ್ರ ಮನೇಲಿ ಫಿಶ್ದು ಇದು ಫಿಶ್ ಟ್ಯಾಂಕು, ಫಿಶ್ಶು, ಆಮೆ ಎಲ್ಲ ಇದೆ. ಮತ್ತು ಬೆಳಗ್ಗೆನೇ ಪಲಾವೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಹಿಂಗೆ ಮಾತಾಡ್ಕೊಂಡಿದ್ವಿ. ಸಂಜೆ ಹೊರಡೋಣ ಅಂದ್ಬಿಟ್ಟು ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ಹೋಗೋ ಹೋಗೋಣ ಅಂತ. ಹಂಗೂ ನಾಲ್ಕು ಗಂಟೆ ಆಯಿತು. ಆಂಟಿ ಟೀ ಮಾಡ್ತೀನಿ, ಅದೇನೋ ಮಂಡಕ್ಕಿ ಮಾಡ್ತೀನಿ ಅಂತ ಹೇಳಿ ಇರು ಇರು ಅಂತ ಮಂಡಕ್ಕಿ ಮಾಡಿಕೊಡ್ತಾ ಇರೋದನ್ನು ವೀಡಿಯೋ ಮಾಡ್ಕೊಂಡಿದ್ದಾಳೆ ನಮ್ಮ ಹುಡುಗಿ, ಮಂಡಕ್ಕಿ ಹೇಗೆ ಮಾಡ್ತಾಯಿದ್ದಾರೆ ಅಂತ. ಆಮೇಲೆ ಮಂಡಕ್ಕಿ ಎಲ್ಲ ಮಾಡಿ ಕೊಟ್ಟರು, ತಿಂದ್ವಿ. ಟೀ ಕುಡ್ಕೊಂಡು ಮನೆಗೆ ಬರೋ ಅಷ್ಟರಲ್ಲೇ ಮನೇಲಿ ಏನೋ ಒಂದು ಆಗಿತ್ತು ಫ್ರೆಂಡ್ಸ್. ಆದರೂ ನಮ್ಮಂಥ ಮಿಡ್ಲ್ ಕ್ಲಾಸ್ ಜನಕ್ಕೆ ಈ ಥರ ಆಗಿದೆ ಅಂದರೆ ಅದನ್ನು ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ನಮಗೆ ಗೊತ್ತೇ ಇಲ್ಲ. ಬಂದು ಬಾಗಿಲು ತೆಗೆದು ನೋಡಿದ್ರೆ ಸೀಟ್ ಏನಾಗಿದೆ, ಮೇಲ್ಗಡೆಯಿಂದ ಫುಲ್ಲು ಡ್ಯಾಮೇಜ್ ಆಗಿದೆ. ಡ್ಯಾಮೇಜ್ ಅನ್ನೋದಕ್ಕಿಂತ ಕೆಳಗಡೆ ಫುಲ್ಲು ಬಿದ್ದೋಗಿದೆ. ಮೇಲಿಂದ ಯಾರೋ ಒತ್ತಡ ಹಾಕಿ ಕೆಳಗಡೆ ಬಿದ್ದೋಗಿದೆ. ಅದನ್ನು ನಾವು ಏನಾಯಿತು ಅಂತ ಯಾರನ್ನ ಕೇಳೋಕ್ಕೂ ಗೊತ್ತಾಗ್ತಾಯಿಲ್ಲ. ನಮ್ಮ ಅಪ್ಪ ಇದ್ದರು, ನಮ್ಮ ತಂದೆಯವರು. ಅವ್ರನ್ನ ಕೇಳಿದ್ರೆ ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಿದ್ದಾರೆ. ಯಾರೋ ಬಂದಿದ್ದರು ಹೋದರು ಅಂತ ಹೇಳಿದ್ರೆ ಹೊರ್ತು ಅದು ಏನಾಯಿತು ಅಂತ ವಿಷಯನೇ ಹೇಳಲಿಲ್ಲ. ನನಗೆ ಕೋಪ ತಡೆಯೋಕ್ಕಾಗಲಿಲ್ಲ, ಬಾಯಿಗೆ ಬಂದಂಗೆಲ್ಲ ಬೈದಾಕ್ಬಿಟ್ಟೆ. ಆ ಕಡೆ ಈ ಕಡೆ ಹಿಂದೆಗಡೆ ಮನೆಯವ್ರು ಏನಾದರೂ ಕೆಲಸ ಮಾಡ್ಸೋಕ್ಕೇನಾದರೂ ಆ ಥರ ಮಾಡಿರ್ಬೋದು, ಕೆಲಸ ಮಾಡೋಕ್ಕೆ ಬಂದು ಹೊಡ್ದಾಕಿದಾರೇನೋ ಸೀಟ್ ಮೇಲೆ ಹತ್ತಿ ಅಂತ ಟೆನ್ಷನ್ ಆಯಿತು. ಬೈಕೊಂಡು ಆಡಿಕೊಂಡು ತುಂಬ ಕೋಪ ಬಂತು ನನಗೆ. ಬೈಕೊಂಡು ಆಡಿಕೊಂಡು ಮಳೆ ಬೇರೆ ಬರ್ತಾಯಿದೆ, ಅದ್ರ ಮೇಲೆ ನೀರು ಜೋರಾಗಿ ಮಳೆ ಬಂದರೆ ತುಂಬೋಗುತ್ತೆ ಅನ್ನೋ ಭಯ. ಫುಲ್ಲು ಬಿದ್ದೋಗಿದೆ ನೋಡಿ, ನೋಡ್ತಾ ಇರ್ಬೋದು. ಈ ಥರ ಮಾಡಿದ್ದಾರೆ. ಬಾಗಿಲು ಬೀಗ ಹಾಕಿದ್ರು ಈ ಥರ ಮಾಡಿ ಹೆಂಗೆ ಆಚೆ ಹೋದರು ಅಂತಲೂ ಗೊತ್ತಿಲ್ಲ. ಬಾಗಿಲು ಓಪನ್ ಇದೆ. ಆಮೇಲೆ ಇನ್ನೇನಪ್ಪ ಮಾಡೋದು, ಹಿಂಗೆ ಆಯ್ತಲ್ಲ ಅನ್ನೋ ಟೆನ್ಷನ್ಗೇ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಬೈಕೊಂಡು ಆಡ್ಕೊಂಡು ಆಮೇಲೆ ಹಿಂದೆಗಡೆ ಮನೆಯವ್ರು ಬಂದು ಹೇಳಿದ್ರು, ನಮಗೆ ಗೊತ್ತಿಲ್ಲ, ನಾವೇನೂ ಮಾಡಿಲ್ಲ, ಯಾರೋ ಕೆಳಗಡೆ ನೋಡಿ ಈ ಥರ ಆಗಿದೆ. ಇದನ್ನು ರೆಡಿ ಮಾಡಿಸಿದಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ಹಂಗೆ ಟಾರ್ಪಲ್ ಹಾಕಿ ಮುಚ್ಚಿದ್ದೀನಿ, ಮಳೆ ಸ್ಟಾಪ್ ಆಗಲಿ ಅಂತ. ನೆಕ್ಸ್ಟ್ ವೀಡಿಯೋ ಅದಕ್ಕೆ ಕ್ಲಿಯರ್ ಮಾಡಿದಾಗ ಹೇಳ್.